ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಇವತ್ತು ಒಂದು ಟೇಸ್ಟಿಯಾಗಿರೋ ಹೆಲ್ತಿಯಾಗಿರೋ ಇಡ್ಲಿ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಹೆಸರುಬೇಳೆ ಬಳಸಿ ಮಾಡಿರೋ ಒಂದು ಇಡ್ಲಿ. ಹೆಸರುಬೇಳೆನಲ್ಲಿರೋ ಹೈ ಪ್ರೋಟೀನ್ ಆಗಿರ್ಬೋದು, ಇದ್ರ ಜೊತೆಗೆ ಬಳಸಿರೋ ತರಕಾರಿಗಳಲ್ಲಿರೋ ವಿಟಮಿನ್ಸು ಎಲ್ಲ ಸೇರಿ ಇದೊಂದು ತುಂಬಾ ಹೆಲ್ತಿಯಾದ ಬ್ರೇಕ್ಫಾಸ್ಟ್ ರೆಸಿಪಿ ಆಗುತ್ತೆ. ಡಯಾಬಿಟಿಕ್ ಪೇಷೆಂಟ್ಸ್ಗಾಗಲಿ ಮತ್ತು ವೆಯ್ಟ್ ಲಾಸ್ ಮಾಡಬೇಕು ಅನ್ನೋಂಥವ್ರಿಗಾಗಲಿ ಬೆಸ್ಟ್ ತಿಂಡಿ ಇದು. ಮಾಡೋದು ತುಂಬ ಸುಲಭ. ಬನ್ನಿ ಈಗ ಹೇಗೆಲ್ಲ ಮಾಡಿದೆ ಅಂತ ನೋಡ್ಕೊಂಡು ಬರೋಣ. ಹೆಸರುಬೇಳೆ ಇಡ್ಲಿಗೆ ಈ ಬಟ್ಲಲ್ಲಿ ಒಂದು ಬಟ್ಲು ಹೆಸರುಬೇಳೆನ ಎರಡು ಗಂಟೆ ಮೊದಲೇ ನೆನೆಸಿಟ್ಟಿದ್ದೀನಿ. ಟೂ ಅವರ್ಸ್ ಮಿನಿಮಮ್ ನೆನೆಸಿದ್ರೆ ಕರೆಕ್ಟಾಗಿರುತ್ತೆ. ಎರಡೂವರೆ ಗಂಟೆ ಮೂರು ಗಂಟೆ ಟೈಮ್ ಇದ್ದರೆ ನೆನೆಸ್ಬೋದು. ಈಗ ನೀರೆಲ್ಲ ಸೋರಿಸಿದ್ದೀನಿ. ಹೆಸರುಬೇಳೆನ ಒಂದು ಎರಡು ಮೂರು ಸಲ ತೊಳೆದ್ಬಿಟ್ಟು ನೆನೆಸ ನೆನೆಸಿಡಬೇಕು. ಈಗ ಒಂದು ಮಿಕ್ಸರ್ ಜಾರಲ್ಲಿ ನೆನೆಸಿಟ್ಟಿರೋ ಹೆಸರುಬೇಳೆನ ರುಬ್ಬೋದಕ್ಕೆ ಹಾಕ್ತೀನಿ. ಎರಡು ಬ್ಯಾಚಲ್ಲಿ ರುಬ್ಕೊಳ್ತೀನಿ. ಸ್ವಲ್ಪ ನೀರು ಹಾಕಿ ಇಡ್ಲಿ ಹಿಟ್ಟನ್ನು ನಾವು ಯಾವ ಹದದಲ್ಲಿ ರುಬ್ತೀವೋ ಆ ಹದದಲ್ಲಿ ರುಬ್ಬಿದ್ರೆ ಸಾಕು. ಈಗ ಎರಡು ಹಸಿಮೆಣಸಿನ್ಕಾಯಿ, ಒಂದು ಇಂಚಷ್ಟು ಶುಂಠಿ. ಈಗ ಹೆಸರು ಬೇಳೆನೆಲ್ಲ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದರಲ್ಲಿ ಉಪ್ಪು ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ಚೆನ್ನಾಗಿ ಕುಟ್ಕೊಂಡಿರೋ ಕಾಳುಮೆಣಸು, ಜೀರಿಗೆ ಎಲ್ಲ ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ತುರಿದಿಟ್ಕೊಂಡಿರೋ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಒಂದು ಕ್ಯಾರೆಟ್ ಹಾಕಿದ್ದೀನಿ ನಾನಿಲ್ಲಿ. ಆಮೇಲೆ ಸ್ವಲ್ಪ ಗೆಡ್ಡೆಕೋಸು ಅದನ್ನು ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಯಾವ ತರಕಾರಿ ಇರುತ್ತೋ ಅದನ್ನು ಹಾಕ್ಕೊಳ್ಬೋದು. ಹುರುಳಿಕಾಯಿನ ತುಂಬ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇಷ್ಟು ತೆಳುವಾಗಿ ಹೆಚ್ಚಿಟ್ಕೋಬೇಕು. ಸಣ್ಣದಾಗಿ ಹಚ್ಚಿಟ್ಕೊಂಡ್ರೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಚೆನ್ನಾಗಿ ಬೇಯುತ್ತೆ. ಮತ್ತು ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನದ ಪುಡಿ, ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೊಂದು ಒಗ್ಗರಣೆ ಕೊಟ್ಬಿಟ್ಟು ಬೇಯೋದಕ್ಕೆ ಇಡಬೇಕು. ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಸಾಸಿವೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಹಿಂಗು. ಇದು ಹೆಸರು ಬೇಳೆನಲ್ಲಿ ಮಾಡ್ತಾ ಇರೋದ್ರಿಂದ ಗ್ಯಾಸ್ಟ್ರಿಕ್ ಆಗಬಾರ್ದು, ಡೈಜೆಷನ್ಗೆ ಈಸಿ ಆಗಬೇಕು ಅಂತ ಸ್ವಲ್ಪ ಹಿಂಗು ಹಾಕಿದ್ದೀನಿ.
ಈಗ ಎಲ್ಲ ಸಾಮಗ್ರಿಗಳನ್ನು ಹಾಕಿದ್ದಾಯಿತು. ಇಡ್ಲಿ ಬೇಯಿಸೋದಕ್ಕೆ ಇಡೋಣ. ಮಿಕ್ಸ್ ಮಾಡಿದ್ದಾಯಿತು. ಈ ಕನ್ಸಿಸ್ಟೆನ್ಸಿನಲ್ಲಿದೆ. ನಾವು ರೆಗ್ಯುಲರ್ ಇಡ್ಲಿ ಮಾಡೋದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿದೆ. ಇನ್ನೊಂದು ಚೂರು ಬೇಕಂದರೆ ನೀರು ಹಾಕ್ಬೋದು, ಇಲ್ಲ ಈ ಕನ್ಸಿಸ್ಟೆನ್ಸಿಲಿ ಇದ್ದಂಗೆ ಕೂಡ ಬೇಯಿಸ್ಬೋದು. ಇದಕ್ಕೆ ಕಡೆಯದಾಗಿ Eno ಹಾಕ್ಬಿಟ್ಟು ಬೇಯಿಸಬೇಕು. ಯಾಕೆಂದರೆ ಇದು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ. Eno ಇಷ್ಟ ಇಲ್ಲ, ಸೋಡಾ ಎಲ್ಲ ಇಷ್ಟ ಇಲ್ಲ ಅಂದರೆ ಅದೇ ಹೀಗೆ ಕೂಡ ಮಾಡ್ಕೊಳ್ಬೋದು, ಏನೂ ಹಾಕ್ದೇ. ಅದು ಕೂಡ ಚೆನ್ನಾಗೇ ಬರುತ್ತೆ. ಹಾಕಿದ್ರೆ ಇನ್ನೂ ಸಾಫ್ಟಾಗಿ ಫ್ಲಫಿಯಾಗಿ ಇರುತ್ತೆ ಅಷ್ಟೆ. ಈಗ ಈ ಪ್ಯಾಕೆಟಲ್ಲಿ ಒಂದು ಪ್ಯಾಕೆಟಷ್ಟು Eno ಹಾಕ್ತೀನಿ. ಇಷ್ಟು ಕ್ವಾಂಟಿಟಿಗೆ ಒಂದು ಟೀ ಸ್ಪೂನಷ್ಟು Eno ಲೆಕ್ಕದಲ್ಲಿ. ಸ್ವಲ್ಪ ನೀರು ಹಾಕಿದ್ರೆ ಆ್ಯಕ್ಟಿವೇಟ್ ಆಗುತ್ತೆ Eno. Eno ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಇಡೋಕ್ಕೆ ಹೋಗಬಾರ್ದು, ಇಮಿಡಿಯೇಟಾಗಿ ಇಡ್ಲಿ ಬೇಯಿಸೋಕೆ ಇಟ್ಬಿಡಬೇಕು. ಇಲ್ಲದಿದ್ದರೆ ಆ ಫ್ಲಫಿನೆಸ್ ಎಲ್ಲ ಬಂದಿರುತ್ತಲ್ಲ, ಅದು ಹೊರಟೋಗ್ಬಿಡುತ್ತಷ್ಟೆ, ಇನ್ನೇನು ಕೆಟ್ಟದ್ದೇನಾಗಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಡ್ಲಿ ಬೇಯಿಸೋದಕ್ಕೆ ಇಡಬೇಕು. ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಇಟ್ಕೊಂಡಿದ್ದೆ. ಈಗ ಇಡ್ಲಿ ಕುಕ್ಕರ್ಗೆ ಮೊದಲೇ ನೀರು ಹಾಕಿಟ್ಟು ಬಿಸಿ ಮಾಡಿದ್ದೆ. ನೀರು ಕಾದ ಮೇಲೆ ಇಟ್ಟರೆ ಬೇಗ ಆಗೋಗುತ್ತೆ ಇಡ್ಲಿ. ಇದನ್ನು ಹತ್ತರಿಂದ ಹದಿನೈದು ನಿಮಿಷದವರೆಗೂ ಸ್ಟೀಮ್ ಮಾಡಿದ್ರೆ ಸಾಕು. ಹೆಲ್ತಿ ಹೆಸರುಬೇಳೆ ಇಡ್ಲಿ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಚಟ್ನಿ. ಚಟ್ನಿಗೆ ಒಗ್ಗರಣೆ ಹಾಕಿಲ್ಲ, ಮೇಲೆ ಸ್ವಲ್ಪ ತುಪ್ಪ ಕರಗಿಸಿ ಹಾಕಿದ್ದೀನಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ತುಂಬ ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ, ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಲೈಕ್ ಕೊಡಿ ನಮ್ಮ ಈ ಒಂದು ಹೆಲ್ತಿ ರೆಸಿಪಿಗೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.